ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಚಿತ್ರದುರ್ಗದ ಗಣಪತಿ ದರ್ಶನ ಆಗಿದ ನಂತರದಲ್ಲಿ ಸ್ನೇಹಿತರೆ, ನಮ್ಮ ಮಕ್ಕಳ ಮುಂದಿನ ಪ್ರಯಾಣ ಬಂದ್ಬಿಟ್ಟು ಜಗದ್ಗುರು ಮುರುಘರಾಜೇಂದ್ರ ಬ್ರಹನ್ಮಠ chithradurga ಸ್ನೇಹಿತರೆ, ಅಲ್ಲಿಗೆ ಹೋಗಿದ್ದಾರೆ.
ಶ್ರೀ
ನಾನಂತೂ ಇಲ್ಲಿವರೆಗೂ ನೋಡೇ ಇಲ್ಲ ಸ್ನೇಹಿತರೆ. ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ತುಂಬ ಚೆನ್ನಾಗಿದೆ, ನೀನು ನಿನ್ನನ್ನು ಕರ್ಕೊಂಡೋಗ್ಬಿಟ್ರೆ ನೀನು ಸಂಜೆವರೆಗೂ ಬರೋದೇ ಇಲ್ಲಮ್ಮ, ಅಷ್ಟು ಚೆನ್ನಾಗಿದೆ ಅಂತೇಳಿ. ನೋಡಿ, ಇಲ್ಲಿ ನೋಡ್ತಾ ಇದ್ರೇ ಎಷ್ಟು ಚೆಂದ ಅನ್ನಿಸ್ತಾ ಇದೆಯಲ್ಲ. ಖಂಡಿತ ನಾವು ಒಂದ್ಸಲ ಹೋಗಿ ಬರೋಣ ಸ್ನೇಹಿತರೆ. ಹಾಗೆಯೇ ನೋಡಿ, ಅಲ್ಲಿರೋವಂಥ ನನಗೆ ವಿಡಿಯೋದಲ್ಲಿ ನೋಡ್ತಾ ಇದ್ರೇ ಅಷ್ಟು ಖುಷಿ ಅನ್ನಿಸ್ತಾ ಇತ್ತು. ರಿಯಲಾಗಿ ಹೋಗಿ ನೋಡಿದ್ರೆ ನಿಜವಾಗ್ಲೂ ತುಂಬ ಖುಷಿ ಪಡ್ತೀನಿ. ನಾನು ಯೂಟ್ಯೂಬ್ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಸ್ನೇಹಿತರೆ, ನಾವು ಏನು ನಮ್ಮ ದುರ್ಗದ ಕೋಟೆ ನೋಡೋಕ್ಕೆಲ್ಲ ಹೋಗಿದ್ವಿ. ಆ ಟೈಮಲ್ಲಿ ಹೋಗಿ ಬರೋಣ ಅಂದರೆ ಟೈಮ್ ಆಗ್ಬಿಡುತ್ತೆ ಅಂತೇಳಿ ಹೋಗಿರ್ಲಿಲ್ಲ ಸ್ನೇಹಿತರೆ, ಹಾಗೆ ಬಂದಿದ್ವಿ. ನಂತರ ಯಾವಾಗಾದರೂ ಹೋಗೋಣ ಅಂತಂದರೆ ಹೋಗೋದಕ್ಕೆ ಆಗಿರಲಿಲ್ಲ. ಮಗ ಬಂದ್ಬಿಟ್ಟು ಗಣಪತಿ ನೋಡ್ಬೇಕನ್ನೋ ಇದಕ್ಕೆ ಹೋಗಿದ್ರಿಂದ ಎಲ್ಲ ನೋಡ್ಕೊಂಬಂದಿದ್ದಾನೆ. ಆದರೆ ದುರ್ಗದ ಕೋಟೆ ನೋಡೋಕ್ಕೆ ಹೋಗಿಲ್ಲ. ದುರ್ಗದ ಕೋಟೆಗೆ ಹೋಗಬೇಕು, ನೋಡಬೇಕು, ಹಾಗೆಯೇ ನಿಮ್ಮ ಜೊತೆ ಅದ್ರ ವಿಡಿಯೋ ಎಲ್ಲ ಶೇರ್ ಮಾಡಬೇಕನ್ನೋ ಅಂಥದ್ದು ನನ್ನ ಮನಸ್ಸಲ್ಲಿ ಖಂಡಿತವಾಗ್ಲೂ ಇದೆ. ಅದಕ್ಕೆಲ್ಲ ಸಮಯ ಬರಬೇಕು ಸ್ನೇಹಿತರೆ. ಸುಮಾರು ವಿಡಿಯೋಗಳಲ್ಲಿ ಎಲ್ಲರೂ ತೋರಿಸಿರ್ತಾರೆ ಸ್ನೇಹಿತರೆ, ನಾವು ನಮ್ಮೂರು ತೋರಿಸೋದ್ರಲ್ಲಿ ಎಷ್ಟು ಖುಷಿ ಮಜಾ ಇರುತ್ತಲ್ವ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ಸಮಯ ಸಿಕ್ಕಾಗ, ಮಕ್ಕಳಿಗೆಲ್ಲ ರಜೆ ಸಿಕ್ಕಾಗ ಖಂಡಿತವಾಗ್ಲೂ ನಮ್ಮ ದುರ್ಗದ ಕೋಟೆ ನೋಡೋಕೆ ಹೋದ್ವಿ ಅಂದರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇದರಲ್ಲಿ ಬಂದ್ಬಿಟ್ಟು ಏನು ವಿವರಣೆ ಏನು ಇದನ್ನು ಕೊಟ್ಟಿಲ್ಲ, ಅವ್ನು ಸುಮ್ಮನೆ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಹೆಚ್ಚಿಗೆ ಅವನು ಯಾವ ರೀತಿ ಹೇಳಬೇಕು ಹೇಗೆ ಅನ್ನುವಂಥದ್ದು ಇದು ಮಾಡ್ತಿರ್ತಾನೆ. ಏನಾದರೂ ಸ್ವಲ್ಪ ತಪ್ಪು ಹೇಳಿದ್ದೆ ಅಂದರೆ ಸ್ವಲ್ಪ ಈಗ ಇದನ್ನು ಈಗ ಹೇಳ್ಬೇಕಿತ್ತಪ್ಪ, ಹೀಗೆ ಹೇಳಿದ್ಯಾ ಅಂತಂದರೆ, ಅದಕ್ಕೆ ಅಮ್ಮ ನಾನು ಹೇಳಕ್ಕೆ ಬರಲ್ಲ, ನನಗೆ ನಾನು ಹೇಳಲ್ಲ ಅಂತ ಹೇಳಿದ್ದು ಅಂದ್ಬಿಡ್ತಾನೆ. ಹಾಗಾಗಿ ಸುಮ್ಮನೆ ವಿಡಿಯೋ ಮಾಡ್ಕೊಂಡ್ಬಂದಿದ್ದಾನೆ. ಮತ್ತೆ ಬೈಸ್ಕೊಳ್ಳೋದು ಯಾಕೆ ಅನ್ನುವಂಥದ್ದು ಸ್ನೇಹಿತರೆ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಇದನ್ನು ಪರಿಸರ ನೋಡ್ತಾ ಇದ್ರೇ ಎಷ್ಟು ಖುಷಿ ಅನ್ನಿಸ್ತಾ ಇರುತ್ತೆ, ಆ ವಾತಾವರಣ ಸ್ನೇಹಿತರೆ. ಹಾಗೆಯೇ ಮಠದ ಒಂದು ಇದು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಖಂಡಿತವಾಗ್ಲೂ ನೋಡ್ಕೊಂಬನ್ನಿ ಸ್ನೇಹಿತರೆ. ಇನ್ನೊಂದು ಸಲ ಖಂಡಿತವಾಗ್ಲೂ ಹೋದಾಗ ಖಂಡಿತ ಶೇರ್ ಮಾಡ್ಕೊಳ್ತೀನಿ ವಿಡಿಯೋ ಸ್ನೇಹಿತರೆ. ನಮಗೂ ಹೋಗಿ ನೋಡುವಂಥ ಭಾಗ್ಯ ಸಿಗಲಿ ಅಂತಲೂ ಕೇಳ್ಕೊಳ್ತೀನಿ. ನೋಡೋಣ, ಹೋಗಿರ್ತೀವಿ ಸ್ನೇಹಿತರೆ. ನಾವೇನಂದರೆ ಊರಲ್ಲಿ ಹೋದಾಗ ಸುಮ್ಮನೆ ಮನೇಲೇ ಹೆಚ್ಚಿಗೆ ಇದನ್ನು ಮಾಡ್ತಾ ಇರ್ತೀವಿ, ಹಾಗಾಗಿ ಹೋಗೋದಕ್ಕಾಗಿರಲ್ಲ ಅಷ್ಟೇ, ಇನ್ನೇನಿಲ್ಲ. ನೋಡೋಣ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಮಗೂ ಸಮಯ ಸಿಕ್ಕಾಗ ಹೋಗಿ ಬಂದಾಗ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಇವತ್ತಿಗೆ ಈಗ ಒಂದು ಪುಟಾಣಿ ವಿಡಿಯೋ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ವಿಡಿಯೋನು ಬರುತ್ತೆ ಸ್ನೇಹಿತರೆ, ನೋಡ್ಕೊಂಬನ್ನಿ ಸ್ನೇಹಿತರೆ. ಮಾತೇನು ಹೆಚ್ಚಿಗೆ ಆಡಿರೋದೆಲ್ಲ ಏನಿಲ್ಲ, ಹಾಗೆಯೇ ಸಿಂಪಲಾಗಿ ವಿಡಿಯೋ ಮಾಡ್ಕೊಂಬಂದಿದ್ದಾನೆ. ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಾವು ಒಳಗೆ ಬಂದಿಲ್ಲ ಕಣೆ.
ಹಾಂ.
ಇದೇ ಫಸ್ಟ್ ಫಸ್ಟ್ ಬಂದು ಹೊರಗೆ ಬಂದಿಲ್ಲ, ಅಲ್ಲೇ ಹೋಗಿ ಅಲ್ಲೇ.
ಇಲ್ಲ ಅನ್ಕೊಂಡು ಫೋಟೋ ತಗೊಂಡು ಅಲ್ಲೇ ಹೋಗಿದ್ವಿ ನಾವು.
ಎಲ್ಲ ದಿಕ್ಕಿಗೆ.
ನೋಡು, ನನ್ನ ಬಾಯಿ.
ನೋಡು ಇವತ್ತಿನ ವಿಡಿಯೋ ಸ್ನೇಹಿತರೆ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ, ನನ್ನ ಅಭಿಪ್ರಾಯ ಸ್ನೇಹಿತರೆ. ಹಾಗಾಗಿ ನಿಮಗೇನಾದರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋದ ಮುಂದುವರೆದ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ನಮಸ್ಕಾರ.